Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ನೂತನ ಸಂವತ್ಸರದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಆಯೋಜನೆ ಮಾಡಲಾಯಿತು. ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪರವರ ಜೊತೆಗೂಡಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕರ್ನಾಟಕ ಸರ್ಕಾರ ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪರವರು ನೂತನ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ನಮ್ಮ ಸರ್ಕಾರವು ಭಾಗ್ಯಗಳ ಮೂಲಕ ಜನಪ್ರಿಯತೆಯನ್ನು ಹೊಂದಿದ್ದು, ಅನ್ನಭಾಗ್ಯ ಯಶಸ್ವಿಯಾಗಲು ಪಡಿತರ ವಿತರಕರ ಶ್ರಮ ನಮಗೆ ಬೆನ್ನೆಲುಬು. ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರುತ್ತವೆ. ನಿಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಜೊತೆಗೂಡಿ ಚರ್ಚಿಸಿ ಬಗೆಹರಿಸುತ್ತೇನೆಂದು ಭರವಸೆ ನೀಡಿದರು.
ಸಂತೋಷ. ಏನು ಕೃಷ್ಣಪ್ಪನವರು ಒಂದು ಸಿನಿಮಾ ತೆಗಿಬೇಕು ಅಂತ ಯೋಚನೆ ಮಾಡಿದ್ದಾರೆ. ಕಷ್ಟ ಏನಂದ್ರೆ ತೂಕದಲ್ಲಿ ಏರ್ಪೇರು ಇರ್ತದೆ, ಅದನ್ನ ಹೆಂಗ್ ಸಿನಿಮಾ ತೆಗಿತಾರೆ, ಅದೊಂದು ಕಷ್ಟ ಆಗ್ತದೆ. ನೀವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸರ್ಕಾರ ನಿಮ್ಗೆ ಸಹಾಯ ಮಾಡ್ತದೆ. ನಮ್ಮ ಮೂಲ ಉದ್ದೇಶ ಏನಿದೆ, ಗ್ಯಾರಂಟಿ ಪ್ರೋಗ್ರಾಮ್ಸ್ ಕೊಟ್ಟಿರೋ ಮೂಲ ಉದ್ದೇಶ ಈ ಕರ್ನಾಟಕ ರಾಜ್ಯದಲ್ಲಿರುವ ಕಟ್ಟಕಡೆ ವ್ಯಕ್ತಿಗೆ, ಬಡವರಿಗೆ, ಬಿಲೋ ಪಾವರ್ಟಿ ಲೈನ್ ಇರಲಿ, ಎ ಪಿ ಎಲ್ ಇರಲಿ, ಕಾನೂನು ಪ್ರಕಾರ ನಾವು ಎ ಪಿ ಎಲ್ಗೆ ಏನು ಕೊಡ್ತೀವಿ ಅಥವಾ ಬಿ ಪಿ ಎಲ್ ಅವ್ರಿಗೆ ಏನು ಕೊಡ್ತೀವಿ, ಅದು ಸಮರ್ಪಕವಾಗಿ.
ಸರ್ಕಾರಿ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಮಾತನಾಡಿ, ರಾಜ್ಯಾದ್ಯಂತ ಇರುವಂತಹ ನಮ್ಮೆಲ್ಲ ಪಡಿತರ ವಿತರಕರಿಗೆ ನೂತನ ಹೊಸ ವರ್ಷದ ಶುಭಾಶಯಗಳು. ನಮ್ಮೆಲ್ಲರಿಗೂ ಗೌರವವನ್ನು ನೀಡಿ ಆಹಾರ ಸಚಿವರು ಇಂದು ಕಾರ್ಯಕ್ರಮಕ್ಕೆ ಬಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಟ್ಟು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡಲು ಭರವಸೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು ಎಂದರು.
ರಾಜ್ಯ ಸರ್ಕಾರದಿಂದ ಏನು ಮುಂದೆ ಬರುವಂಥ ಬಜೆಟ್ನಲ್ಲಾದರೂ ಕಾರ್ಡ್ದಾರರಿಗೆ ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ಬಿಡುಗಡೆ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಕೇಂದ್ರ ಸರ್ಕಾರನೂ ಒತ್ತಾಯ ಮಾಡಿದೀವಿ ನಾವೀಗ. ಅದರಿಂದ ಮಾನ್ಯ ಮುಖ್ಯಮಂತ್ರಿಯವರು ಆಹಾರ ಸಚಿವರ ಜೊತೆ ಚರ್ಚೆ ಮಾಡಿ, ಹಿರಿಯ ಅಧಿಕಾರಿಗಳಿದ್ದಾರೆ, ಅವರು ಒಳ್ಳೆಯವರು ಇದ್ದಾರೆ, ನಮ್ಮ ಆಹಾರ ಇಲಾಖೆ ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಅವ್ರ ಜೊತೆಲೂ ಚರ್ಚೆ ಮಾಡಿ ಮುಂದಿನ ಅಧಿವೇಶನದಲ್ಲಿ ನಡೆಯುವಂಥ ಬಜೆಟ್ ಅಧಿವೇಶನದಲ್ಲಿ ಆಹಾರ ಪದಾರ್ಥ ಮತ್ತು ಕಮಿಷನ್ ಹೆಚ್ಚಳ ಮಾಡಬೇಕು ಅಂತ ನಾವೆಲ್ಲ ರಾಜ್ಯದ ಮಾಲೀಕರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಏನಿಲ್ಲ, ಸಮಸ್ಯೆಗಳೆಲ್ಲ ಇದು ಮಾಡಲ್ಲ ಅವರು. ನಮಗೆ ಇನ್ ಟೈಮಿಗೆ ಕಮಿಷನ್ ಹಾಕ್ಬೇಕು, ಕಮಿಷನ್ ಈಗೇನು ತೊಂದರೆ ಇಲ್ಲ ಹಾಕ್ತಾ ಇದ್ದಾರೆ. ಆದ್ರೆ ಕ್ವಾಂಟಿಟಿನೇ ಕಡಿಮೆ ಬರ್ತಾ ಇದೆಯಲ್ಲ. ಕೇಂದ್ರ ಸರ್ಕಾರ ಕೊಡೋದು ಬಿಟ್ರೆ ಇವ್ರೇನು ಕೊಡ್ತಾ ಇಲ್ಲ ರಾಜ್ಯದವರು. ಅದರಿಂದ ಕೇಂದ್ರ ಸರ್ಕಾರ ಕೊಡೋ ಐದು ಕೆ ಜಿ ಜೊತೆಲಿ ಈಗೇನು ಡಿ ಬಿ ಟಿ ಮುಖಾಂತರ ಕೊಡ್ತಾ ಇದ್ರಲ್ಲ ಹಣನ, ಅದನ್ನ ನಿಲ್ಲಿಸಿ.
ಅದು ನಿಲ್ಲಿಸಿ ಆ ದುಡ್ಡಲ್ಲೇ ಕೊಡಿ. ನೀವು ನೂರ ಎಪ್ಪತ್ತು ರೂಪಾಯಿ ಡಿ ಬಿ ಟಿ ಮುಖಾಂತರ ಕೊಡ್ತೀವಿ ಹಣನ ಅಂತಿರಲ್ಲ, ಅದೇ ಇದರಲ್ಲಿ ಒಂದು ಕಾರ್ಡ್ಗೆ ನೂರ ಐವತ್ತ ಏಳು ರೂಪಾಯಿನಲ್ಲಿ ಆಗುವಂಥದ್ದು ಇದಿದೆ. ಒಂದು ಕಾರ್ಡ್ಗೆ ನೀವು ನೂರ ಎಪ್ಪತ್ತು ರೂಪಾಯಿ ಒಂದು ಯೂನಿಟ್ ಕೊಡ್ತಾ ಇದ್ರು ಒಬ್ಬ ಮನುಷ್ಯನಿಗೆ. ಕಾರ್ಡ್ಗೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಬೇಳೆ, ಒಂದು ಕೆ ಜಿ ಆಯಿಲು, ಉಪ್ಪು ಇವು ಕೊಟ್ಟರೆ ನೂರ ಐವತ್ತು ರೂಪಾಯಿನಲ್ಲಿ ಮುಗೀತದೆ ಸರ್ಕಾರ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.